ವೀಕ್ಷಕರ, ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಮಾದೂರು ಗ್ರಾಮದಲ್ಲಿ ಬೆಳಗ್ಗೆ ಎಂಟು ನಲವತ್ತರ ಸಮಯ ಶಾಲಾ ಮಕ್ಕಳು ಬಸ್ಗಾಗಿ ಪರದಾಡುತ್ತಿರುವ ಪರಿಸ್ಥಿತಿ ಕಂಡು ನಿಜಕ್ಕೂ ಬೇಸರವೆನಿಸಿತು. ಬೆಳಗ್ಗೆ ಎಂಟು ನಲವತ್ತರ ಸುಮಾರಿಗೆ ಒಂದು ಬಸ್ಸು ಹನಸಿ ಮತ್ತು ಕಣಿವಿನಾಯಕನಹಳ್ಳಿಯಿಂದ ಉಪ್ಪರಗಟ್ಟಿ, ಮಾದೂರು, ಬಿ ಮುತ್ಕೂರು, ಬಂಡಿಹಳ್ಳಿ ಮಾರ್ಗವಾಗಿ ಹಗರಿಬೊಮ್ಮನಹಳ್ಳಿಗೆ ಹೋಗಲಿದ್ದು, ಮಾದೂರು ಗ್ರಾಮದಲ್ಲಿ ಸ್ಟಾಪ್ ಇದ್ದು ಕೂಡ ಮಾದೂರು ಮುತ್ಕೂರಿನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ಶಾಲಾ ವಿದ್ಯಾರ್ಥಿಗಳು ಮತ್ತು ಕಾರ್ಮಿಕರು ಬಸ್ಗಾಗಿ ಕಾಯುತ್ತಿದ್ದರೂ ಬಸ್ಸು ನಿಲ್ಲಿಸದೆ ಹೋಗುತ್ತದೆ. ಬಸ್ಸು ನಿಲ್ಲಿಸದಿರಲು ಕಾರಣ ಬಸ್ಸು ಭರ್ತಿಯಾಗಿ ಬಂದಿರುವುದರಿಂದ ಸ್ಥಳಾವಕಾಶ ಇಲ್ಲದೆ ಚಾಲಕರು ಬಿ ಮುತ್ಕೂರು ಗ್ರಾಮದಲ್ಲಿ ನಿಲ್ಲಿಸದೆ ಹೋಗುತ್ತಿದ್ದಾರೆ ಎಂದು ಶಾಲಾ ವಿದ್ಯಾರ್ಥಿಗಳು ಮತ್ತು ಹಗರಿಬೊಮ್ಮನಹಳ್ಳಿಗೆ ತೆರಳುವ ವಿವಿಧ ಕಾರ್ಮಿಕರು ಅಳಲು ತೋಡಿಕೊಂಡಿದ್ದಾರೆ. ದಿನನಿತ್ಯ ಬಸ್ಸು ಮಾದೂರು ಮಾರ್ಗವಾಗಿ ಓಡಾಡುತ್ತಿದ್ದರೂ ಕೂಡ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಪಾಲಿಗೆ ಇಲ್ಲವಾಗಿದ್ದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪ್ರತಿದಿನವೂ ಆಟೋದಲ್ಲಿ ಜೋತು ಬಿದ್ದು ಓಡಾಡುವ ಪರಿಸ್ಥಿತಿ ಕಂಡುಬರುತ್ತದೆ. ಹಾಗಾಗಿ ನಮಗೆ ಸಮಯಕ್ಕೆ ಸರಿಯಾಗಿ ಶಾಲಾ ಕಾಲೇಜಿಗೆ ತೆರಳಲು ಪ್ರತ್ಯೇಕ ಬಸ್ಸಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಕಳೆದ ಎರಡು ತಿಂಗಳ ಹಿಂದೆ ಶಾಸಕರಿಗೆ ಮನವಿ ಸಲ್ಲಿಸಿದರೂ ಕೂಡ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹನಸಿ ಕಣಿವಿನಾಯಕನಹಳ್ಳಿಯಿಂದ ಬರುತ್ತಿರುವ ಎರಡು ಬಸ್ಸುಗಳು ಭರ್ತಿಯಾಗಿ ಬರುವುದರಿಂದ ಮಾದೂರು, ಮುತ್ಕೂರು, ಬಂಡಿಹಳ್ಳಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ಪ್ರತಿದಿನ ಓಡಾಡುವ ಪ್ರಯಾಣಿಕರಿಗೆ ಬಸ್ಸಿನಲ್ಲಿ ಹತ್ತಲಿಕ್ಕೆ ಸ್ಥಳಾವಕಾಶ ಇಲ್ಲದಿರುವುದರಿಂದ ಗೂಡ್ಸ್ ಆಟೋಗಳೇ ಇವರ ಪ್ರಯಾಣಕ್ಕೆ ಅನಿವಾರ್ಯವಾಗಿವೆ. ಶಾಲಾ ಮಕ್ಕಳ ಈ ಪರಿಸ್ಥಿತಿಯನ್ನು ಗಮನಿಸಿದ ಮಾದೂರು ಗ್ರಾಮದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಶಿಕ್ಷಣ ಪ್ರೇಮಿಗಳ ಸಂಘದ ನೇತೃತ್ವದಲ್ಲಿ ಕಳೆದ ಎರಡು ತಿಂಗಳ ಹಿಂದೆ ಹಗರಿಬೊಮ್ಮನಹಳ್ಳಿ ಶಾಸಕರಿಗೆ ಮತ್ತು ಬಸ್ಸು ಡಿಪೋ ವ್ಯವಸ್ಥಾಪಕರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಶಾಸಕರ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದು, ಆ ಸಂದರ್ಭದಲ್ಲಿ ಶಾಸಕರು ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಮಾತನಾಡಿ ಮಾದೂರು ಗ್ರಾಮಕ್ಕೆ ನಾಳೆ ಬೆಳಗ್ಗೆಯಿಂದ ಹೆಚ್ಚುವರಿ ಬಸ್ಸಿನ ವ್ಯವಸ್ಥೆ ಮಾಡಿಕೊಡಿ ಎಂದು ಸೂಚಿಸಿದ್ದರು. ಆದರೂ ಸಹ ಇದುವರೆಗೂ ಬಸ್ಸು ಡಿಪೋ ವ್ಯವಸ್ಥಾಪಕರು ಹೆಚ್ಚುವರಿ ಬಸ್ಸಿನ ವ್ಯವಸ್ಥೆ ಮಾಡದಿಲ್ಲದಿರುವುದು ನಿಜಕ್ಕೂ ವಿಪರ್ಯಾಸ.
ಈಗಲಾದರೂ ಶಾಸಕರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಬಸ್ಸು ಡಿಪೋ ಮ್ಯಾನೇಜರ್ ಇತ್ತ ಕಡೆ ಗಮನ ಹರಿಸಿ ಶಾಲಾ ಮಕ್ಕಳ ಶಿಕ್ಷಣದ ಉನ್ನತಿಗಾಗಿ ಪ್ರತ್ಯೇಕ ಬಸ್ಸಿನ ವ್ಯವಸ್ಥೆ ಮಾಡಿಕೊಡಬೇಕಾಗಿ Garuda News ಆಶಿಸುತ್ತದೆ. ವಿಜಯನಗರ ಜಿಲ್ಲಾ ವರದಿಗಾರರು ಮಹೇಶ್ ಎ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಏನಮ್ಮ, ಯಾಕೆ ಬಸ್ ಹೋಯ್ತಲ್ಲ, ಯಾಕೆ ಹತ್ತಲಿಲ್ಲ ಬಸ್ಸಿಗೆ?
ನಮ್ಮೂರಿಗೆ ಬಸ್ ನಿಂದ್ರಿಸಿಲ್ಲ ಅಣ್ಣ.
ನಿಂದ್ರಿಸಿಲ್ಲ, ಯಾಕೆ ನಿಂದ್ರಿಸಿಲ್ಲ?
ಅವ್ ಫುಲ್ ಆಗಿ ಹೋಗ್ತೈತೆ ಅಣ್ಣ, ಹಿಂದಕ್ಕೆ ಸರ್ಕನಲ್ಲ ಏನು ಸರ್ಕನಲ್ಲ, ಹಂಗ ಹೋಗ್ತಾರ. ನಮಗೆ ಶಾಲಿಗೆ ಹೋಗಕ್ ಲೇಟ್ ಆಕೈತಿ, ಒಟ್ಟ ಬಸ್ ನಿಂದ್ರಿಸಲ್ಲ.
ಹೌದಾ? ಈಗ ಮೊದಲಿಗೆ ನೀವು ಅರ್ಜಿ ಗಿರ್ಜಿ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ಮಾಧುರ ಕೊಟ್ಟಾರ.
ಮಾಧುರಲ್ಲಿ ಕೊಟ್ಟಾರ ಕೊಟ್ಟಾರ? ಏನಂತ ಕೊಟ್ಟಾರ?
ಶಾಲಿ ಬಸ್ ಬಿಡಕಂತ.
ಇನ್ನೊಂದು ಬಸ್ ಬೇಕಾ ನಿಮ್ಗೆ? ಅವಶ್ಯಕತೆ ಐತಿ ಇನ್ನೊಂದು ಬಸ್. ಈಗ ಎರಡು ಬಸ್ ಓಡಾಡ್ತಾವಲ್ಲ, ದಿನ ಎರಡು ಬಸ್ ಓಡಾಡ್ತಾವ. ಮತ್ತು ಇಲ್ಲಿ ಸ ನಿಮ್ಗೆ ಇಲ್ಲಿಗೆ ಬಂದಾಗ ಜಾಗ ಇರಲ್ಲ ನಿಮ್ಗೆ ಹತ್ತಕ್ಕೆ. ಇಲ್ಲಿದ್ದ ಎಷ್ಟು ಜನ ಓಡಾಡ್ತೀರಿ ದಿನ ಬಸ್ಸಿಗೆ?
ಹದಿನೈದು ಜನ, ಒಂದ್ ಇಪ್ಪತ್ತು ಜನ.
ಹದಿನೈದು ಜನ, ಹದಿನೈದರಿಂದ ಇಪ್ಪತ್ತು ಜನ ಸ್ಕೂಲ್ ಹುಡ್ರು ಇರ್ತೀರಿ. ನೀವು ಕಾರ್ಮಿಕರು, ನೀವು ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರಮ್ಮ? ಬೊಮ್ಮನಳ್ಳಿಗೆ ಏನು ಕೆಲ್ಸಕ್ಕೆ ಹೋಗ್ತೀರಿ? ಎಲ್ಲಮ್ಮ? ಅಂಗಡಿ ಕೆಲ್ಸಕ್ಕೆ ಹೋಗ್ತೀರಾ? ನಿಮಗೆ ಸಮಸ್ಯೆ ಇದೆ ಬಸ್ಸಿಂದು, ಹೌದಾ? ಈಗ ನಿಮಗೆ ಬಸ್ ಇನ್ನೂ ಒಂದು ಬೇಕು. ಈಗ ಆಟೋ ಫುಲ್ಲಾಗಿ ಬಂದಿದೆ, ಹೌದಾ? ಇದ್ರಕ್ಕೂ ಕೂಡ ನಿಮಗೆ ಹತ್ಕೊಳಕ್ಕೆ ಜಾಗ ಇಲ್ಲ, ಹೌದಾ? ಇಲ್ಲೆಲ್ಲ ಕಾಲೇಜ್ ಹುಡ್ರು ಕೂಡ, ಸ್ಕೂಲ್ ಹುಡ್ರು ಕೂಡ ಬ ಬಸ್ ಇದ್ರೂ ಕೂಡ ನಿಮ್ ಏ ನಿಮ್ಗೆ ಯಾಕೆ ಬಸ್ ಹತ್ಲಕ್ಕಾಗಲಿಲ್ಲ? ನಿಮಗೆ ಬಸ್ ಇಲ್ಲ, ಹೋಯ್ತಲ್ಲ ಈಗ. ಈಗ ನಿಮಗೆ ಟೈಮ್ ಸಮಯ ಆಗ್ತಾಯಿದೆ, ಇನ್ ಟೈಮಿಗೆ ಬಸ್ ಬರ್ತಾ ಇಲ್ಲ ಹಂಗಿದ್ರೆ. ಓಕೆ, ಎಷ್ಟು ಜನ ಇದ್ದೀರಿ? ಫುಲ್ ಇದೆ ಇದು, ಇದು ಕೂಡ ಫುಲ್ ಐತಲ್ಲ? ಯಾಕೆ ಬಸ್ಸಿಗೆ ಯಾಕೆ ಹತ್ತಲಿಲ್ಲ ನೀವು?
ನಾವು ಡೈಲಿ ಹೋಗೋದು ಆಟೋಕ್ಕೆ, ನಾವು ಬಸ್ಸಿಗೆ ಹೋಗಲ್ಲ.
ನೀವು ಸ್ಕೂಲ್ ಹುಡ್ರಿ, ಯಾಕೆ ಹತ್ತಲಿಲ್ಲ ಬಸ್? ಗಾಡಿ ಬಸ್ ಸಿಗಲಿಲ್ಲ ನಿಮಗೆ? ಮಾಧುರ್ ಹೌದಲ್ಲ ನೀವು?
ಬಸ್ ಸಿಕ್ಕಿಲ್ಲಣ್ಣ, ಬಸ್ ಬಂದಿದ್ದಿಲ್ಲ.
ಬಸ್ ಬಸ್ ಲೇಟ್ ಆಯ್ತು ನಿಮಗೆ. ಇನ್ನೂ ಒಂದು ಬಸ್ಸಿನ ಅವಶ್ಯಕತೆ ಇದೆ, ಹೌದಾ? ಈಗ ಎರಡು ಬಸ್ ಹೋದ್ರೂ ಕೂಡ ನಿಮಗೆ ಸಾಲಲ್ಲ. ಈಗ ನೋಡಿ, ಈಗ ಖಾಲಿ ಇದು ಬಸ್, ಇದು ಫುಲ್ ಕೂಡ ತುಂಬ್ಕೊಂಡು ಹೋಗ್ತಾ ಇದೆ.
ತಡ್ರಿ ಮಾತಾಡಿ.
ಮುದುಗೂರಿಗೆ ಇನ್ನೊಂದು ಬಸ್ ಬೇಕು.
ಹಾಂ ಹೇಳಮ್ಮ, ಇನ್ನೂ ಒಂದು ಬಸ್ ಬೇಕು ನಿಮಗೆ, ಹೌದಾ?
ಇನ್ನ ಒಂದ್ ಬಸ್ ಬೇಕಣ್ಣ ನಮ್ಗೆ.
ಅವಶ್ಯಕತೆ ಇದೆ. ನಿಮಗೆ ಸ್ಕೂಲಿಗೆ ಹೋಗೋಕ್ಕಾಗಲ್ಲ, ಇನ್ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗೋಕ್ಕಾಗಲ್ಲ, ಹೌದಾ?
ಅಲ್ಲಿ ಪ್ರೇಯರ್ಗೆ ಹೋಗಿ ನಿಂದಿರ್ಬೇಕಂದ್ರೆ ಲೇಟ್ ಆಗ್ತೈತೆ, ಬರಲ್ಲ.
ಲೇಟ್ ಆಗ್ತದೆ. ಹಾಂ ಹಾಂ ಹಾಂ
ಬಸ್ ನಿಂದ್ರಿಸಕಪ್ಪ ನಮ್ಮ ಹತ್ರ ದುಡ್ಡು ಇರ್ಬೇಕಾ?
ಹಾಂ
ನಮ್ಮ ಹತ್ರ ದುಡ್ಡು ಇರಲ್ಲ ಬಸ್ಸಿಗೆ ಹೋಗ್ಲಿಕ್ಕೆ.
Okay okay. ಮೊದಲು ಬೆಳಗ್ಗೆಯಿಂದ ಓ ಒಂಬತ್ತು ಗಂಟೆ ಒಳಗೆ, ಏಳುವರೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಎರಡು ಬಸ್ ಬರ್ತಾವೆ. ಒಂದು ಕಣಿವಿನಾಯಕನಹಳ್ಳಿ ಅಣಸಿಯಿಂದ ಒಂದು ಬರ್ತತೆ ರಿಟರ್ನ್, ಬೊಮ್ಮನಹಳ್ಳಿಯಿಂದ ಬೊಮ್ಮನಹಳ್ಳಿಯಿಂದ ಹೋಗಿ ಕಣಿವಿನಾಯಕನಹಳ್ಳಿ ಅಣಸಿಗೆ ಹೋಗಿ ಅಣಸಿಯಿಂದ ರಿಟರ್ನ್ ಬರ್ತದೆ.
ಹ್ಞೂ
ಮತ್ತು ಎರಡನೇ ಬಸ್ಸು ಮತ್ತೆ ಬೊಮ್ಮನಹಳ್ಳಿಯಿಂದ ಹೋಗಿ ಉಪ್ಪರಗಟ್ಟಿಗೆ ಹೋಗಿ ಉಪ್ಪರಗಟ್ಟಿಲಿಂದ ರಿಟರ್ನ್ ಬರ್ತದೆ. ಬಟ್ ಈಗ ಏನಾಗೈತೆ ಸಮಸ್ಯೆ ಏನಾಗೈತೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಅಣಸಿ ಮತ್ತು ಕಣಿವಿನಾಯಕನಹಳ್ಳಿಯಿಂದ ಬರ್ತಕ್ಕಂಥ ಬಸ್ ಏನೈತಲ್ಲ, ಅವು ಎರಡು ಊರು ಎರಡು ಊರಿನ ವಿದ್ಯಾರ್ಥಿಗಳು ಮತ್ತು ಪ್ಯಾಸೆಂಜರ್ಸು ಹತ್ಕೊಂಡ್ಬಿಡ್ತಾರೆ.
ಜೋರು. ಹ್ಞೂ
ಇಲ್ಲಿ ಮಾದೂರು, ಸುಲಭನಹಳ್ಳಿ ಮತ್ತು ಬಂಡೆಹಳ್ಳಿ, ಮುತ್ಕೂರು ಇಲ್ಲಿ ಬರೋತ್ತಿಗೆ ಜಾಗ ಇರಲ್ಲ ಅವು ಶಾಲೆ ಹುಡುಗ್ರು ಹತ್ತಕ್ಕ. ಅದ್ರ ಜೊತೆಗೆ ಉಪ್ಪರಗಟ್ಟಿದು ಕೂಡ ಅಷ್ಟೇ ಸಮಸ್ಯೆ. ಉಪ್ಪರಗಟ್ಟಿಲಿಂದ ಬಂದು ರಿಟರ್ನ್ ಉಪ್ಪರಗಟ್ಟೆಗೆ ಹತ್ಕೊಂಡ್ಬಿಟ್ರೆ ನೆಕ್ಸ್ಟ್ ಪುಲಬ್ನಹಳ್ಳಿಗೆ ಹೋಗಿ ಬ ರಿಟರ್ನ್ ಬರುತ್ತೆ ಅದು.
ಹ್ಞೂ ಹ್ಞೂ
ಪುಲಬ್ನಹಳ್ಳಿ ಉಪ್ಪರಗಟ್ಟಿ ಹುಡುಗ್ರು ತುಂಬ್ಕೊಂಡ ತಕ್ಷಣ ಮತ್ತೆ ಅದು ಫುಲ್ ಆಗಿಬಿಡ್ತದೆ. ಈಗ ಮತ್ತೆ ಮಾದೂರಿಗೆ ಬರೋತ್ತಿಗೆ ಫುಲ್ ಆಗಿರೋದ್ರಿಂದ ಅಲ್ಲಿ ಹುಡ್ರಿಗೆ ಹತ್ತಕ್ಕ ಆಗಲ್ಲ, ಜಾಗನೇ ಇರಲ್ಲ. ಆಮೇಲೆ ಒಂದೊಂದು ಸರ್ತಿ ಬಸ್ಸುಗಳು ನಿಲ್ಲಿಸ್ತಾರೆ, ಇಲ್ಲೊಂದು ಸರ್ತಿ ಹಂಗೆ ಹೋಗಿಬಿಡ್ತಾರೆ.
ಹ್ಞೂ
ಸಮಸ್ಯೆ ಏನು ಇದು ಸಮಸ್ಯೆ. ಇದಕ್ಕೆ ನಾವು ಈಗಾಗಲೇ ಜನವರಿ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಶಾಸಕರಿಗೆ ಮನವಿ ಪತ್ರ ಕೊಟ್ಟಿವಿ.
ಶಾಸಕರಿಗೆ ಮನವಿ ಪತ್ರ ಕೊಟ್ಟಿರಲ್ಲ? ಹ್ಞೂ,
ಆಮೇಲೆ ಡಿಪೋ ಮ್ಯಾನೇಜರ್ಗೆ ಮನವಿ ಪತ್ರ ಕೊಟ್ಟಿವಿ. ಆಮೇಲೆ ಅದು ಡಾಕ್ಟರ್ ರಾಧಾಕೃಷ್ಣ ಶಿಕ್ಷಣ ಪ್ರೇಮಿಗಳ ಸಂಘದ ನೇತೃತ್ವದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಡಿಪೋ ಮ್ಯಾನೇಜರ್ಗೆ ಅಲ್ಲಿ ಮನವಿ ಪತ್ರ ಕೊಟ್ಟಿವಿ.
ಹೌದು.
ಅದರ ನಂತರ ಡಿಪೋ ಮ್ಯಾನೇಜರ್ ಕೊಟ್ಟ ನಂತರ ಮಾನ್ಯ ಶಾಸಕರನ್ನ ಭೇಟಿ ಮಾಡಿ ಅಲ್ಲಿ ಕೊಟ್ಟಾಗ ಶಾಸಕರು ಅದನ್ನು ಹೇಳಿದರು, ಯಾರಿಗೆ ಡಿಪೋ ಮ್ಯಾನೇಜರಿಗೆ ಫೋನ್ ಮಾಡಿ ಹೇಳಿ ನಾಳೆ ಬೆಳಗ್ಗೆನೇ ಬಸ್ ರಿಟರ್ನ್ ಇನ್ನೊಂದು ಬಸ್ ಅಲ್ಲಿ ಹೆಚ್ಚುವರಿ ಬಸ್ ಆಗಿ ಓಡಿಸ್ರ ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಬಸ್ ಇನ್ನೂವರೆಗೆ ಆದರೂ ಅಲ್ಲಿ ಬಂದಿಲ್ಲ. ಬರೀ ಈಗೇನು ಎರಡು ಬಸ್ ಇದಾವ, ಅವ ಎರಡೇ ಬಸ್ ಓಡಾಡ್ತಾವ ಹೊರತು ಇನ್ನೂವರೆಗೆ ಆದರೂ ಬಂದಿಲ್ಲ. ನೆಕ್ಸ್ಟ್ ಮೊನ್ನೆ ಮೂರನೇ ತಾರೀಕು, ಇದೇ ಜನವರಿ ಮೂರನೇ ತಾರೀಕು ಮಾದೂರಾಗ ಅಸ್ಪೃಶ್ಯತಾ ನಿವಾರಣಾ ಜಾಗೃತಿ ಕಾರ್ಯಕ್ರಮದಲ್ಲಿ ಅಲ್ಲಿ ಕೂಡ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಅಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗೆ ಪತ್ರ ರವಾನೆ ಮಾಡಿದ್ದಾರೆ. ಅಂದರೆ ಮುಂದಿನ ಹೆಚ್ಚುವರಿ ಬಸ್ ಓಡಿಸ್ಲಿಕ್ಕೆ ತಾವು ಕ್ರಮ ಕ್ರಮ ಕೈಗೊಳ್ಳಿ ಅಂತ ಹೇಳಿ. ಹಂಗಾಗಿ ಇವತ್ತಿನವರೆಗಾದರೂ ಇಲ್ಲಿ ಬಸ್ಸಿನ ಸಮಸ್ಯೆ ಇದೆ. ಈಗ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಪ್ಯಾಸೆಂಜರ್ಸ್ಗೆ ಮತ್ತು ಕೂಲಿ ಕಾರ್ಮಿಕರಿಗೆ ದಿನನಿತ್ಯ ನೂರಾರು ಸಂಖ್ಯೆಯಲ್ಲಿ ಹಗರಿಬೊಮ್ಮನಹಳ್ಳಿಯಿಂದ ಮಾದೂರು, ಉಪ್ಪರಗಟ್ಟಿ, ಪಿಲೋಮನಹಳ್ಳಿ ಸಾಕಷ್ಟು ಜನ ಓಡಾಡೋದ್ರಿಂದ ಅಲ್ಲಿ ಬಸ್ಸಿನ ಸಮಸ್ಯೆ ಭಾಳ ತೊಂದರೆ ಇದೆ. ಅದು ಟೆಂಪೋದನ್ನ ಈಗ ಸದ್ಯಕ್ಕೆ ಅವಕ್ಕೆ ಆಶ್ರಯ ಆಗಿರೋದು.
ಆಟೋ.
ಟೆಂಪೋದ ಬಿಟ್ಟರೆ ಮತ್ತೆ ಬಸ್ ಬೆಳಗ್ಗೆ ಒಂದು ಸೈ ಎರಡು ಟೈಮ್ ಬಿಟ್ಟರೆ ಮತ್ತೆ ಸಾಯಂಕಾಲ ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆ ನಂತರ ಒಂದು ಹೋಗಿ ಬರ್ತದೆ. ಮತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ಸರ್ತಿ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಬಸ್ ಇಲ್ಲ. ಈಗ ಹೆಚ್ಚುವರಿ ಬಸ್ ಓಡಿಸ್ಬೇಕನ್ನೋದು ನಮ್ಮ ಒಂದು ಬೇಡಿಕೆ.
ಇಲ್ಲ, ನಮ್ಮದು ಯಾವ್ರನ ಇರಲಿ, ಅವ್ರು ಮೊನ್ನೆಲ್ಲ ಶಾಸಕರ ಗಮನಕ್ಕೆ ತಂದಿರಲ್ಲ ನಿಮ್ಮ ಸ್ಕೂಲು ಹುಡ್ರೆಲ್ಲ.
ಹೌದೌದು, ಶಾಸಕರು ಕೊಟ್ಟಿವಿ ಕೊಟ್ಟಿದ್ದೀವಿ.
ಮೊನ್ನೆ ಇವರು ನಮ್ಮ ನೇಮರಾಜ್ ನಾಯಕರು ಮುಖಾಂತರವಾಗಿ ಆ ಸ್ಟೂಡೆಂಟ್ಗಳೆಲ್ಲ ಅವ್ರ ಮುಖಾಂತರವಾಗಿ ಅದೇನು ನಮಗೆ ಬಸ್ಸಿನ ತೊಂದರೆ ಐತಿ, ಇದನ್ನು ನಮಗೆ ಮಾಡಿಕೊಡ್ರಿ, ನಮಗೆ ಸಮಸ್ಯೆ ಐತಿ ಅಂತಂತಂದು ಎಲ್ಲ ಶೇ ಮ ಏನು ಸ್ಕೂಲ್ ಮಕ್ಕಳುಗಳು ಎಲ್ಲರಿಗೆ ಭೀಮನಾಯ ನೇಮರಾಜ್ ನಾಯ್ಕಿಗೆ ಕೊಟ್ಟಾರಲ್ಲ, ಕೊಟ್ಟಾರ.
ಮನೆ ಕೊಟ್ಟು ಕೊಟ್ಟಿದ್ದೀವಿ, ಅದು ಬಂದಿಲ್ಲ ಬಂದಿಲ್ಲ ಇನ್ನು ಬಂದಿಲ್ಲ.
ಅದು ಏನೋ ಕಾರ್ಯರೂಪ ಬಂದಿಲ್ಲ ಏನ? ಮತ್ತು ಅದನ್ನು ನೀವು ಇದನ್ನು ನಾವು ಸ್ವಲ್ಪ ಇದನ್ನು ಮಾಡ್ಬೇಕಂತಂದು ಮೊನ್ನೆ ಡಿಪೋ ಮ್ಯಾನೇಜರ್ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಕೂಡ ಒಂದು ಮನವಿ ಪತ್ರ ಸಲ ಸಲ್ಲಿಸ್ರಲ್ಲ ಸಲ್ ಅದನ್ನು.
ಸಲ್ಸಿ ಸಲ್ಸಿ
ಮತ್ತು ಇವರು ನಮ್ಮ ಶಾಸಕರು ಇದನ್ನು ಗಮನಕ್ಕೆ ತ ಇದು ಮಾಡ್ಬೇಕಪ್ಪ.
ಹ್ಞೂ ಮನೆ ಮನವಿ ಸಿ ಮನವಿ ಏನಾರು ಸಲ್ಲಿಸಿರಾ?
ಮಾಡಿದ ತೊಂದರೆ ತೊಂದರೆ ನಾವು ಸಲ್ಲಿಸಿವಲ್ಲ ಆಲ್ರೆಡಿ ಶಾಸಕರ ಮುಖಾಂತರನೂ ನಾವು ನಮ್ಮ ಮನೆಗಳು ಸಲ್ಲಿಸಿವಿ ನಾವು ಮಕ್ಕಳ ಮುಖಾಂತರವಾಗಿ ಮಕ್ಕಳ ಮುಖಾಂತರ ಇನ್ನೂ ಬಂದಿಲ್ಲ ನಮಗಿನ ಯಾವುದೇ ರೀತಿಯಿಂದ ಬಂದಿಲ್ಲ.
ಹ್ಞೂ ಹ್ಞೂ ಇನ್ನೂ ಪ್ರತಿಕ್ರಿಯೆ ಬಂದಿಲ್ಲ ಅವ್ರ ಕಡೆಯಿಂದ ಬಿಡ್ತೀವಿ ಅನ್ನೋದು. ಹ್ಞೂ ಹ್ಞೂ
ಕಾಲಾವಕಾಶಗಳು ದಿನ ದಿನಕ್ಕೆ ಉರುಳಿ ಹೋಗಕತ್ತವು. ಬಟ್ ನಮಗೆ ನಮಗೇನು ಕೆಲಸನ ಆಗ್ತಾ ಇಲ್ಲ.
ಹ್ಞೂ
ದಯವಿಟ್ಟು ಅವರು ಮೊನ್ನೆ ಡಿಪೋ ಮ್ಯಾನೇಜರ್ ಆಗಿರ್ತಕ್ಕಂಥ
ಇನ್ನು ಎಷ್ಟು ಬಸ್ ಬೇಕಾಕವ ಏರಿಯಾಕ್ಕೆ?
ಬಸ್ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಟ್ರಿಪ್ ಒಂದು ಒಂದು ಬಸ್
ಯಾ
ಒಂದು ಟ್ರಿಪ್ ಗಾಡಿ,
ಟ್ರಿಪ್ ಮಾಡಿದ್ರೆ ಅನುಕೂಲ.
ಹ್ಞೂ
ಹ್ಞೂ ಒಂದು ಟ್ರಿಪ್ ಗಾಡಿ ಬಿಡೋಣ, ಅನುಕೂಲ ಇರ್ತದೆ.
ಒಂದು ಒಂದು ಬಸ್ಸು ಟ್ರಿಪ್ ಮಾಡಿದ್ರೆ ಅನುಕೂಲ ಬೆಳಗ್ಗೆಯಿಂದ ಸಂಜೆವರೆಗೂ.
ಯಾವ ಟೈಮಿಂಗು? ಹ್ಞೂ ಹ್ಞೂ ಹ್ಞೂ
ಹ್ಞೂ
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ವರ ಅಂತ, ಕೆ ಮಹೇಶ್ವರ ಅಂತ.
ಹ್ಞೂ
ನಾವು ಅಲ್ಲಿ ಲೋಕಲಲ್ಲಿ ಡಾಕ್ಟರ್ ರಾಧಾಕೃಷ್ಣ ಶಿಕ್ಷಣ ಪ್ರೇಮಿಗಳ ಸಂಘದ ಅಧ್ಯಕ್ಷ.
ಸರ್ಕಾರ ಗಮನಕ್ಕೆ ತರ್ಬೇಕು ಏನಪ್ಪ ಅಂದ್ರೆ, ಒಂದು ಹಳ್ಳಿ ಸಮಸ್ಯೆ ಅಲ್ಲ ಇದು, ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಸಮಸ್ಯೆ ಇದು.
ಹ್ಞೂ
ಗ್ರಾಮೀಣ ಪ್ರದೇಶದಲ್ಲಿ ಯಾವ ಒಂದು ಸ್ಟೂಡೆಂಟ್ಸಿಗೆ ಕೂಡ ವ್ಯವಸ್ಥಿತವಾಗಿ ಕಾಲೇಜಿಗೆ ಹೋಗಿ ಬರೋಕೆ, ಸಿಟಿಗಳಿಗೆ ಹೋಗಿ ಬರೋಕೆ, ಪಟ್ಟಣಗಳಿಗೆ ಹೋಗಿ ಬರೋಕೆ ವ್ಯವಸ್ಥೆ ಆಗ್ತಾ ಇಲ್ಲ. ಇದನ್ನು ಗಮನ ಎಚ್ಚ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಹುಡು ಮಕ್ಕಳೆಲ್ಲ, ಸ್ಟೂಡೆಂಟ್ಸ್ ಎಲ್ಲ ಆಟೋಗಳಲ್ಲಿ, ಗೂಡ್ಸ್ ಆಟೋಗಳಲ್ಲಿ ಹೋಗ್ತಾ ಬರ್ತಾ ಇರೋದನ್ನು ನೋಡಿದ್ರೆ ಅಲ್ಲಿ ಏನಾದ್ರು ಎಫೆಕ್ಟ್ ಆತಂದ್ರೆ, ಏನಾದ್ರು ತೊಂದರೆ ಆತಂದ್ರೆ ಅದು ಆ ಪೇರೆಂಟ್ಸಿಗೂ ಪೇರೆಂಟ್ಸಿಗೂ ಮತ್ತು ಆ ಮಕ್ಕಳಿಗೆ ತೊಂದರೆ ಆಗ್ತತಿ.
ಯಾರು ಸರ್ಕಾರ ಕೊಂಡಿ.
ಇದಕ್ಕೆ ಸರ್ಕಾರ ಹೊಣೆ ಆಗ್ತತಿ. ಇದಕ್ಕೆ ಅದಕ್ಕೆ ಏನ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ಈ ಒಂದು ವಿಚಾರವಾಗಿ ಪ್ರತಿ ಒಂದು ಹಳ್ಳಿಗಳಲ್ಲಿಯೂ ಈ ಸರ್ಕಾರಿ ವ್ಯವಸ್ಥೆಯನ್ನು, ಸರ್ಕಾರಿ ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ.